ಸೊ KMARC ವತಿಯಿಂದ ಯಾವ ರೀತಿ ಕಾರ್ಯಗಳನ್ನು ಕೈಗೊಳ್ಬೋದು ಅನ್ನೋದ್ರ ಬಗ್ಗೆ ಒಂದು ಜನಗಳ ಸಮಸ್ಯೆಗಳನ್ನ ಕೇಳಲಿ ಒಂದು ಸಮೀಕ್ಷೆ ನಡೆಸಲಿಕ್ಕೆ ಬಂದಾಗ ಈ ಒಂದು ಗಾಣದಾಳು Huliyaru ಹೋಬಳಿ ಗಾಣದಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸೋಮನಹಳ್ಳಿ SC colony AK ಕಾಲೋನಿಯಲ್ಲಿ ನಮಗೆ ಒಂದು ಕುಟುಂಬ ಒಂದು ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಬದುಕ್ತಿರ್ತಕ್ಕಂಥ ಒಂದು ಕುಟುಂಬ ನಮ್ಮ ಗಮನಕ್ಕೆ ಬಂತು. ಈ ವಯೋವೃದ್ಧೆಯ ಹೆಸರು ಕರಿಯಮ್ಮ ಅಂತ. ಸುಮಾರು 70ರಿಂದ 75 ವರ್ಷ ವಯಸ್ಸಿರ್ಬೋದು ಅಂದಾಜು. ಯಾಕೆಂದರೆ ಅವ್ರ ಹತ್ರ ಯಾವುದೇ ರೀತಿ ದಾಖಲಾತಿ ಇಲ್ಲ. ಯಾಕೆಂದರೆ ಆಧಾರ್ ಕಾರ್ಡ್ ಇದ್ದರೆ ಅವ್ರ ನಿಖರವಾದ ಒಂದು ವಯಸ್ಸು ಸಿಗ್ತಾ ಇತ್ತು. ಅವ್ರ ಹತ್ರ ಆಧಾರ್ ಕಾರ್ಡ್ ಇಲ್ಲ, ವೋಟರ್ ID ಒಂದಿದೆ, ರೇಷನ್ ಕಾರ್ಡ್ ಇತ್ತಂತೆ. ಅವರ ಯಜಮಾನರು ತೀರೋದಾಗ ರೇಷನ್ ಕಾರ್ಡು ಕೂಡ ವಜಾ ಆಗಿದೆ. ಆ್ಯಕ್ಚುಲಿ ಅವ್ರಿಗೆ ಮಕ್ಕಳು ಇಲ್ಲ, ಅವರ ಯಜಮಾನರು ಕೂಡ ತೀರೋಗಿದ್ರೆ. ಅಜ್ಜಿ ಒಂದೇ ನೋಡಿ ಇಲ್ಲಿದೆಯಲ್ಲ ಈ ಮನೆ, ಈ ಮನೆಯಲ್ಲಿ ಯಾವಾಗ ನೋಡಿ ಅಲ್ಲಿ ಸೋರ್ತಾ ಇದೆ ಹೆಂಚು ಮತ್ತು ಇದೆಲ್ಲ ಬಿದ್ದೋಗ್ಬಿಟ್ಟು ಸೋರ್ತಾ ಇದೆ. ಆ ಮನೆಯಲ್ಲಿ ಅಜ್ಜಿ ಏಕಾಂಗಿಯಾಗಿ ವಾಸ ಮಾಡ್ತಾ ಇದೆ. ಇವ್ರಿಗೆ ಯಾರಾದ್ರೂ ಅಕ್ಕಪಕ್ಕದ ಮನೆಯವರು ಅಥವಾ ಯಾರಾದ್ರೂ ಊಟ ಕೊಟ್ಟರೆ ಈ ಅಜ್ಜಿ ಜೀವನ ಉಂಟು, ಇಲ್ಲ ಅಂತಂದರೆ ಉಪವಾಸ ಮಲ್ಕೋಬೇಕಂತ ಒಂದು ಪರಿಸ್ಥಿತಿ ಇದೆ. ಇಂಥ ನಮ್ಮ ಸರ್ಕಾರಿ ಇಂಥ ಒಂದು ಟೆಕ್ನಾಲಜಿ ಇಷ್ಟೊಂದು ಆಧುನಿಕ ಯುಗದಲ್ಲೂ ಕೂಡ ಇಂಥ ಒಂದು ಕುಟುಂಬ ಇಂಥ ಹೀನಾಯ ಪರಿಸ್ಥಿತಿಯಲ್ಲಿದೆ ನೋಡಿ. ಇವ್ರಿಗೆ ಸಾಕಷ್ಟು ಎಷ್ಟೊಂದು ಸಲ ಗ್ರಾಮ ಸಭೆ ಮಾಡಿದ್ದಾರೆ. ಗ್ರಾಮ ಸಭೆಯಲ್ಲೂ ಕೂಡ ಈ ಅಜ್ಜಿ ಬಗ್ಗೆ ಯಾರು ಯಾವುದೇ ಅಧಿಕಾರಿಗಳು ಕೂಡ ಗಮನ ಹರಿಸಿಲ್ಲ. ಮತ್ತು ಇಲ್ಲಿ ಸ್ಥಳೀಯ PDOಗಳಿದ್ದಾರೆ. ಆ PDOನು ಕೂಡ ಇದಕ್ಕೆ ಅಥವಾ ಕಂದಾಯ ಅಧಿಕಾರಿಗಳಿದ್ದಾರೆ, ವಿಲೇಜ್ ಅಕೌಂಟೆಂಟ್ ಇರ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ಬೋದು, ಅಥವಾ PDO ಇರ್ಬೋದು, ಯಾರು ಕೂಡ ಈ ಅಜ್ಜಿ ಬಗ್ಗೆ ಗಮನ ಹರಿಸಿಲ್ಲ. ಆ್ಯಕ್ಚುಲಿ ಆ ಅಜ್ಜಿಗೆ ಸೊ ಅವರೇ ಖುದ್ದಾಗಿ ಬಂದು ಅವ್ರಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಆಧಾರ್ ಕಾರ್ಡ್ ಆಗ್ಬೋದು, ರೇಷನ್ ಕಾರ್ಡ್ ಆಗ್ಬೋದು, ವೃದ್ಧಾಪ್ಯ ವೇತನ ಆಗ್ಬೋದು, ಎಲ್ಲ ರೀತಿ ಸರ್ಕಾರಿ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕು. ಇವರು ಆ್ಯಕ್ಚುಲಿ ಇದನ್ನ ನೋಡ್ತಾ ಇದ್ದರೆ ಯಾವ ಅಧಿಕಾರಿಗಳು ಕೂಡ ಈ ಒಂದು ಜಾತಿ ಗಣತಿ ಸಮೀಕ್ಷೆ ಮಾಡಿದರು ಸದಾ ಇದು ನಾಗಮೋಹನ್ ದಾಸ್ ಅವರಿಂದ. ಆವಾಗ ಇವರು ಮಾದಿಗ ಸಮುದಾಯಕ್ಕೆ ಬರ್ತಾರೆ. ಅವಾಗಲೂ ಕೂಡ ಜಾತಿ ಗಣತಿ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇವ್ರ ಗಮನಕ್ಕೆ ಬಂದಿಲ್ವಾ? ಆಶಾ ವರ್ಕರ್ ಇರ್ಬೋದು, ಇಲ್ಲ ಬೇರೆ ಸೊ ಅಂಗನವಾಡಿ ವರ್ಕರ್ ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ಓಡಾಡ್ತಾನೆ ಇರ್ತಾರೆ. ಆದರೂ ಕೂಡ ಅವ್ರ ಗಮನಕ್ಕೆ ಬಂದಿಲ್ಲ. ಇದೆಲ್ಲ ಅವರ ದಿವ್ಯ ನಿರ್ಲಕ್ಷ್ಯ, ನಮ್ಮ ತಾಲೂಕು ಆಡಳಿತ ದಿವ್ಯ ನಿರ್ಲಕ್ಷ್ಯದಿಂದ ಇಂಥ ಈ ಒಂದು ಕುಟುಂಬಗಳು ಕೂಡ ಇವತ್ತು ಕೂಡ ಹೀನಾಯ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾವೆ. ಹಾಗಾಗಿ ನಾನು ಸಂಬಂಧಪಟ್ಟ ಅಧಿಕಾರಿಗಳು, ತಹಸೀಲ್ದಾರ್ ಅವರಿಗೆ AC ಅವರಿಗೆ
ನಿಮಗೆ ಏನೇನು ಸಮಸ್ಯೆಗಳು ಕಂಡು ಬಂದವು ಸರ್ ಮೇಲ್ನೋಟಕ್ಕೆ?
ಮೇಲ್ನೋಟಕ್ಕೆ ಸೊ ಇಲ್ಲಿ ಬಂದು ಸೊ ಇದೊಂದು ಕುಟುಂಬ ಹೀನಾಯ ಪರಿಸ್ಥಿತಿ ನೋಡಿ. ಈ ಅಜ್ಜಿಗೆ ಸೊ ಸಮಸ್ಯೆ ಅಂದರೆ ಇವ್ರಿಗೆ ಆಧಾರ್ ಕಾರ್ಡ್ ಬೇಕು. ಮುಖ್ಯವಾಗಿ ಅವರಿಗೆ ಆಧಾರ್ ಕಾರ್ಡ್ ಇಲ್ಲ, ಅಜ್ಜಿಗೆ ಆಧಾರ್ ಕಾರ್ಡ್ ಬೇಕು, ಮತ್ತು ರೇಷನ್ ಕಾರ್ಡ್ ಬೇಕು, ವೃದ್ಧಾಪ್ಯ ವೇತನ ಬೇಕು, ಮತ್ತು ಗೃಹಲಕ್ಷ್ಮಿ ಬರಬೇಕಂದ್ರೆ ರೇಷನ್ ಕಾರ್ಡ್ ಬೇಕು. ಈಗ ಆ ಅಜ್ಜಿಗೆ ಏನು ಇಲ್ಲವೇ ಇಲ್ಲ. ಹೆಂಗೆ ಜೀವನ ಮಾಡ್ಬೇಕು ಅವರು? ಹಾಗಾಗಿ ಇಷ್ಟನ್ನ ತ್ವರಿತವಾಗಿ ಅವ್ರಿಗೆ ಅಜ್ಜಿಗೆ ಆಧಾರ್ ಕಾರ್ಡ್ ಬೇಕು, ವೃದ್ಧಾಪ್ಯ ವೇತನ ಬೇಕು, ರೇಷನ್ ಕಾರ್ಡ್ ಬೇಕು, ಮತ್ತು ಸರ್ಕಾರದಿಂದ ಸಿಗ್ತಕ್ಕಂಥ ಇತರೆ ಎಲ್ಲ ಸವಲತ್ತುಗಳು ಆ ಅಜ್ಜಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಸೊ ಈ ಅಜ್ಜಿಗೆ ಒದಗಿಸ್ಬೇಕು ಅಂತ ಬಿಟ್ಟು ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಆ್ಯಕ್ಚುಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಇವತ್ತು ಬಂದಾಗ VA village accountant ನಂಬರ್ನ ತೊಗೊಂಡು ವಿಲೇಜ್ ಅಕೌಂಟೆಂಟ್ ಫೋನ್ ಮಾಡಿದರೆ ಅವರು ಫೋನು ತೆಗಿತಾನೇ ಇಲ್ಲ. ಮತ್ತು ನಾವು ತಹಸೀಲ್ದಾರ್ಗೂ ಕೂಡ, ತಹಸೀಲ್ದಾರ್ ಪುರಂದರ್ ಅವರಿಗೆ ಫೋನ್ ಮಾಡಿದರೆ ಅವರು ಕೂಡ ಫೋನ್ ತೆಗಿತಾ ಇಲ್ಲ. ಹಾಗಾಗಿ ಇಂಥ ವಯೋವೃದ್ಧರು ಇವ್ರ ಗಮನಕ್ಕೆ ಬಂದಿಲ್ವ ಇದುವರೆಗೂ ಕೂಡ? ಅಧಿಕಾರಿಗಳು ಏನು ಮಾಡ್ತಾಯಿದ್ರೆ? ಈ ಸರ್ಕಾರಿ ಸವಲತ್ತುಗಳು, ಸರ್ಕಾರಿ ಯೋಜನೆಗಳು ಉಳ್ಳವರ ಪಾಲಾಗ್ತಿದೆ ಹೊರತು ಇಂಥ ಅವಶ್ಯಕತೆ ಇರೋರಿಗೆ, ಇಂಥ ನಿರ್ಗತಿಕರಿಗೆ ಸಿಗ್ತಾ ಇಲ್ಲ. ದಯಮಾಡಿ ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಇಮಿಡಿಯೇಟ್ ತುರ್ತಾಗಿ ನಾಳೆನೇ ಈ ಒಂದು ಸೋಮನಹಳ್ಳಿ AK colony ಗ್ರಾಮಕ್ಕೆ ಭೇಟಿ ನೀಡಿ ಆ ಅಜ್ಜಿಗೆ, ಆ ವಯೋವೃದ್ಧಗೆ ಏನು ಬೇಕೋ ಎಲ್ಲ ಅನುಕೂಲಗಳನ್ನು ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ವಿ.